ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ Vidyaraj Kannada Tutorial ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ವ್ಯಾಘ್ರಗೀತೆ ಎ.ಎನ್. ಮೂರ್ತಿರಾವ್ ಅವರು ಬರೆದಿರುವ ವ್ಯಾಘ್ರಗೀತೆ ಎನ್ನುವ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ನನ್ನ ಚಾನಲನ್ನು ಯಾರಾದರೂ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ನನ್ನ ಮುಂದಿನ ವಿಡಿಯೋಗಳನ್ನು ವೀಕ್ಷಣೆಯನ್ನು ಮಾಡಿ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಮಕ್ಕಳೇ, ಮೊದಲಿಗೆ ಎ.ಎನ್. ಮೂರ್ತಿರಾವ್ ಅವರು ಪರಿಚಯವನ್ನು ಮಾಡಿಕೊಂಡು ಆಮೇಲೆ ನಾವು ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಎ.ಎನ್. ಮೂರ್ತಿರಾವ್ ಎಂದೇ ಪ್ರಸಿದ್ಧರಾಗಿರುವ ಅಕ್ಕಿಹೆಬ್ಬಾಳು ನರಸಿಂಹ ಮೂರ್ತಿರಾವ್ ಇವರು ಕನ್ನಡದ ಶ್ರೇಷ್ಠ ಕವಿ ಅಥವಾ ಸಾಹಿತಿಗಳಲ್ಲಿ ಒಬ್ಬರಾಗಿದ್ದು, ಇವರು 1900ರಲ್ಲಿ ಅಕ್ಕಿಹೆಬ್ಬಾಳಿನಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಶ್ರೀಯುತರು ಕನ್ನಡ ಸಾಹಿತ್ಯಕ್ಕೆ ನೀಡಿರುವ ಪ್ರಮುಖ ಕೊಡುಗೆಗಳು ಅಂತ ಅಂದರೆ ಹಗಲುಗನಸುಗಳು, ಅಲೆಯುವ ಮನ, ಅಪರವಯಸ್ಕನ ಅಮೇರಿಕಾ ಯಾತ್ರೆ, ಮಿನುಗು ಮಿಂಚು, ಪೂರ್ವಸೂರಿಗಳೊಡನೆ ಚಂಡಮಾರುತ, ದೇವರು, ಚಿತ್ರಗಳು ಪತ್ರಗಳು ಇನ್ನೂ ಮುಂತಾದ ಕೃತಿಗಳನ್ನು ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಶ್ರೀಯುತರಿಗೆ ದೊರೆತಿರುವ ಪ್ರಮುಖ ಪ್ರಶಸ್ತಿಗಳೆಂದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಗೌರವ ಡಿಲಿಟ್ ಪದವಿ ಇನ್ನೂ ಮುಂತಾದ ಪ್ರಶಸ್ತಿಗಳನ್ನು ಶ್ರೀಯುತರಿಗೆ ನೀಡಿ ಗೌರವಿಸಲಾಗಿದೆ. ಹಾಗಾದರೆ ಬನ್ನಿ ಮಕ್ಕಳೇ, ಈಗ ಒಂದು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಭಗವದ್ಗೀತೆಯನ್ನು ರಚಿಸಿದವರು ಯಾರು? ಭಗವದ್ಗೀತೆಯನ್ನು ರಚಿಸಿದವರು ಮಹರ್ಷಿ ವೇದವ್ಯಾಸರು. ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರ ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? ಹುಲಿಗೆ ತಮ್ಮ ಮುಖದರ್ಶನವಾಗದಂತೆ ತಪ್ಪಿಸಿಕೊಳ್ಳುವ ಡೊಂಬರಾಟದಲ್ಲಿ ಶಾನುಭೋಗರಿಗೆ ತಲೆ ಸುತ್ತಲು ಪ್ರಾರಂಭಿಸಿತು. ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು? ಶಾನುಭೋಗರ ಬ್ರಹ್ಮಾಸ್ತ್ರ ಕಿರ್ದಿ ಪುಸ್ತಕ. ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು? ಹಸಿದು ಮಲಗಿದ್ದ ಹುಲಿಯು ವಿಧಿ ಆಹಾರಕ್ಕೆ ಇಂದು ಏನನ್ನು ಒದಗಿಸುವುದೋ ಎಂದು ಯೋಚಿಸಿತು. ಇಲ್ಲಿಗೆ ಒಂದು ಅಂಕದ ಪ್ರಶ್ನೆಗಳು ಮುಗಿದು ಮಕ್ಕಳೇ. ಇಲ್ಲಿಂದ ನಾವು ಎರಡು ಅಂಕ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂದರೆ ನಿಮಗೆ ಪರೀಕ್ಷೆಯಲ್ಲಿ 2 ಅಂಕದ ಪ್ರಶ್ನೆಗಳು ಅಂತ ಹೇಳಿ ಬರ್ತಾವಲ್ಲ, ಆ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮದಲಿಂಗನ ಕಣವೆಯಲ್ಲಿ ಬರುವಾಗ ಶಾನುಭೋಗರು ಏನೆಂದು ಯೋಚಿಸಿದರು? ಶಾನುಭೋಗರು ಇರಸಾಲಿಗಾಗಿ ಚಿಕ್ಕನಾಯಕನಹಳ್ಳಿಗೆ ಹೋಗಿ ಖಜಾನೆಗೆ ಹಣ ಕಟ್ಟಿ ವಾಪಸ್ಸು ಹೊರಡುವ ವೇಳೆಗೆ ಸಂಜೆ 6 ಗಂಟೆ ಆಗಿತ್ತು. ಅವರು ತಮ್ಮ ಹಳ್ಳಿಯನ್ನು ತಲುಪಬೇಕಾದರೆ ಮದಲಿಂಗನ ಕಣವೆಯನ್ನು ದಾಟಿ ಹೋಗಬೇಕಾಗಿತ್ತು. ಮದಲಿಂಗನ ಕಣವೆ ಕಾಡು ದಾರಿ ಆದುದರಿಂದ ಸ್ವಲ್ಪ ದೊಡ್ಡ ದೊಡ್ಡ ಹೆಜ್ಜೆ ಹಾಕಿ ಊಟದ ಹೊತ್ತಿಗೆ ಊರು ಸೇರಿಕೊಳ್ಳಬಹುದು ಎಂದು ಯೋಚಿಸಿ ಬೇಗ ಬೇಗ ನಡೆದರು. ಹುಲಿಯು ಶಾನುಭೋಗರನ್ನು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣಗಳೇನು? ಯಾವ ನಾಡಿನಲ್ಲಿ ಶ್ರೀಮನ್ನಾರಾಯಣ ದೊರೆಗಳು ಆಳಿದರೋ, ಭಗವದ್ಗೀತೆಯಂಥ ಗ್ರಂಥ ಉದ್ಭವಿಸಿತೋ ಆ ಭರತ ಭೂಮಿಯಲ್ಲಿ ಜನಿಸಿದ ಹುಲಿಗಳಾದರೂ ಅಧರ್ಮಕ್ಕೆ ಎಡೆಗೊಡುವುದುಂಟೆ? ಆದ್ದರಿಂದ ಭರತಖಂಡದ ಹುಲಿಗಳು ಹಿಂದಿನಿಂದ ಹಾರಿಕೊಲ್ಲುವುದಿಲ್ಲ. ಏಕೆಂದರೆ ಶತ್ರುಗಳಾದರೂ ಸರಿಯೇ ಬೆನ್ನು ತಿರುಗಿಸಿರುವಾಗ ಕೊಲ್ಲುವುದು ಧರ್ಮವಲ್ಲ. ಆದ್ದರಿಂದ ಹುಲಿಯು ಶಾನುಭೋಗರನ್ನು ಬೆನ್ನ ಹಿಂದಿನಿಂದ ಹಾರಿಕೊಲ್ಲಲಿಲ್ಲ. ಶಾನುಭೋಗರು ಮೂರ್ಛೆಯಲ್ಲಿದ್ದಾಗ ನಡೆದ ಘಟನೆಗಳನ್ನು ವಿವರಿಸಿರಿ. ಚಿಕ್ಕನಾಯಕನಹಳ್ಳಿಗೆ ತೆಂಗಿನಕಾಯಿ ತುಂಬಿಕೊಂಡು ಹೋಗಿದ್ದ ರೈತರ ಗಾಡಿಯ ಎತ್ತುಗಳು ಮುಂದೆ ಹೋಗದೆ ನಿಂತವು. ಹುಲಿಯ ಗರ್ಜನೆ ಕೇಳಿಸಿತು. ಎತ್ತುಗಳ ಗಂಟೆಯ ಸದ್ದನ್ನು, ರೈತರ ಮಾತನ್ನು ಕೇಳಿದ ಹುಲಿಯು ನಿರಾಶೆಯಿಂದ ಪಲಾಯನ ಮಾಡಿತು. ತೆಂಗಿನಗರಿಯ ಪಂಜು ಹೊತ್ತಿಸಿಕೊಂಡು ಜಾಗರೂಕತೆಯಿಂದ ಮುಂದೆ ಬಂದರು ರೈತರು. ಮೂರ್ಛೆಯಲ್ಲಿ ಬಿದ್ದಿದ್ದ ಶಾನುಭೋಗರನ್ನು ಕಂಡು ಮುಖದ ಮೇಲೆ ನೀರೆರಚಿ ಎಚ್ಚರಿಸಿದರು. ಇನ್ನು 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಇದು ನಿಮಗೆ ಪರೀಕ್ಷೆಗೆ 4 ಅಂಕದ ಪ್ರಶ್ನೆಯಾಗಿ ಬರುತ್ತೆ ಮಕ್ಕಳೇ. ಪ್ರಶ್ನೆ 1, ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನು ವಿವರಿಸಿರಿ. ಇನ್ನು ಮುಂದಿನ ಪ್ರಶ್ನೆ, ಶಾನುಭೋಗರನ್ನು ರಕ್ಷಿಸಿದ್ದು ಕಿರ್ದಿ ಪುಸ್ತಕವೇ ಅಥವಾ ಹುಲಿಯ ಧರ್ಮವೇ? ಸಮರ್ಥನೆಯೊಂದಿಗೆ ವಿವರಿಸಿರಿ. ಇನ್ನು ಸಂದರ್ಭದೊಡನೆ ಸ್ವಾರಸ್ಯವನ್ನು ವಿವರಿಸಿರಿ. ಇದು ನಿಮಗೆ 3 ಅಂಕದ ಪ್ರಶ್ನೆಯಾಗಿ ಬರುತ್ತೆ ಮಕ್ಕಳೇ. ಮೊದಲನೇ ಸಂದರ್ಭ, ಖಂಡವಿದೆಕೋ ಮಾಂಸವಿದೆಕೋ ಗುಂಡಿಗೆಯ ಬಿಸಿ ರಕ್ತವಿದೆಕೋ. ಆಯ್ಕೆ ಎಲ್ಲ ಸಂದರ್ಭಗಳಿಗೂ ಈ ಅಂದರೆ ವ್ಯಾಘ್ರಗೀತೆ ಪಾಠದಿಂದ ಯಾವುದೇ ಸಂದರ್ಭವನ್ನು ಕೊಟ್ಟಿದ್ರೂ ಆಯ್ಕೆ ಒಂದೇ ಆಗಿರುತ್ತೆ. ಅದೇ ಆಯ್ಕೆ ಯಾವುದು ಅಂತಂದರೆ, ಪ್ರಸ್ತುತ ವಾಕ್ಯವನ್ನು ಲೇಖಕರಾದ ಶ್ರೀ ಎ ಎನ್ ಮೂರ್ತಿರಾವ್ ಅವರು ರಚಿಸಿರುವ ಸಮಗ್ರ ಲಲಿತ ಪ್ರಬಂಧಗಳು ಕೃತಿಯಿಂದ ಆಯ್ದ ವ್ಯಾಘ್ರಗೀತೆ ಎಂಬ ಗದ್ಯ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಇದೇ ಆಯ್ಕೆಯನ್ನೇ ಯಾವುದೇ ಸಂದರ್ಭವನ್ನು ಕೊಟ್ಟರೂ ಈ ಪಾಠದಿಂದ ನೀವು ಇದೇ ಆಯ್ಕೆಯನ್ನು ಬರೀಬೇಕು.
ಇನ್ನು ಸಂದರ್ಭ ಮತ್ತು ಸ್ವಾರಸ್ಯ ಬೇರೆ ಬೇರೆ ಆಗಿರುತ್ತೆ ಮಕ್ಕಳೇ, ನೋಡ್ತಾ ಹೋಗ್ರಿ. ಇದು ನಿಮಗೆ 3 ಅಂಕದ ಪ್ರಶ್ನೆಯಾಗಿ ಪರೀಕ್ಷೆಗೆ ಬರುತ್ತೆ. ದೇವರೇ, ಮರ ಹತ್ತುವಷ್ಟು ಅವಕಾಶ ಕರುಣಿಸು, ಎರಡನೆಯ ಸಂದರ್ಭ. ಆಯ್ಕೆ ಸೇಮ್ ಇರುತ್ತೆ. ಮೊದಲನೇ ಆಯ್ಕೆಯನ್ನು ನೀವು ನೋಡಿಕೊಂಡ್ರೆ ಎಲ್ಲ ಸಂದರ್ಭಗಳಿಗೂ ಅದೇ ಆಯ್ಕೆ ಇರುತ್ತೆ. ಮೂರನೇ ಸಂದರ್ಭ, ನಾನು ಮುಖ ಮೇಲಾಗಿ ಬಿದ್ದಿದ್ದೇನೆ. ಇನ್ನು ನಾಲ್ಕನೇ ಸಂದರ್ಭ, ಹುಲಿ ಈಗ ಎಷ್ಟು ಹಸಿದಿರಬೇಕು? ಇನ್ನು ಬಿಟ್ಟ ಸ್ಥಳವನ್ನು ಪೂರ್ಣಗೊಳಿಸಿ ಬರೆಯಿರಿ. ಮಂತ್ರಿತ್ವ ಹೋಗಿ ಕೇವಲ ಶಾನುಭೋಗಕ್ಕೆ ಮಾತ್ರ ಉಳಿದಿತ್ತು. ಎರಡನೇದು, ಕಿರ್ದಿ ಪುಸ್ತಕ ಶಾನುಭೋಗರ ಬ್ರಹ್ಮಾಸ್ತ್ರವಾಗಿತ್ತು. ಮೂರನೇ ಬಿಟ್ಟ ಸ್ಥಳ, ನೆಲದಿಂದ ಮೇಲೆದ್ದುಕೊಂಡಿದ್ದ ಕಲ್ಲನ್ನು ಎಡವಿ ಶಾನುಭೋಗರು ಬಿದ್ದರು. ನಾಲ್ಕನೇ ಸಂದರ್ಭ, ರೈತರು ತಿಂಗಳ ಬೆಳಕಿನಲ್ಲಿ ಗಾಡಿ ಹೊಡೆಯುತ್ತಿದ್ದರು. ಐದನೇ ಬಿಟ್ಟ ಸ್ಥಳ, ಶಾನುಭೋಗರು ಉಳಿದದ್ದು ಕಿರ್ದಿ ಪುಸ್ತಕದಿಂದ ಅಲ್ಲ. ಇನ್ನು ಭಾಷಾ ಚಟುವಟಿಕೆ, ಬೇಗ ಬೇಗ ದ್ವಿರುಕ್ತಿ, ಧೀರಶೂರ ಜೋಡುನುಡಿ, ಲೋಪಸಂಧಿ ಸ್ವರಸಂಧಿ ಅಂದರೆ ಕನ್ನಡದ ಸ್ವರಸಂಧಿ, ಆದೇಶ ಸಂಧಿ ಕನ್ನಡದ ವ್ಯಂಜನ ಸಂಧಿ, ಕಟಕಡೆಗೆ ಕಡೆಗೆ ಕಡೆಗೆ, ಮೊತ್ತ ಮೊದಲು ಮೊದಲು ಮೊದಲು, ಶರಶ್ಚಂದ್ರ ಶುತ್ವ ಸಂಧಿಗೆ ಉದಾಹರಣೆ, ದಿಗಂತ ಜಸ್ವ ಸಂಧಿಗೆ ಉದಾಹರಣೆ. ಇನ್ನು ಗಾದೆ ಮಾತನ್ನು ವಿವರಿಸಿ ಬರೆಯಿರಿ. ಮೊದಲನೇದು, ಕೈ ಕೆಸರಾದರೆ ಬಾಯಿ ಮೊಸರು. ಈ ಗಾದೆ ಮಾತುಗಳನ್ನು ಹೇಗೆ ಬರಿಬೇಕು ಮತ್ತು ಗಾದೆ ಮಾತುಗಳನ್ನು ಯಾವ ರೀತಿ ಬರೆಯೋದ್ರಿಂದ ನಾವು ಹೆಚ್ಚು ಅಂಕಗಳನ್ನು ಗಳಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ನಾನು ಬೇರೊಂದು ವಿಡಿಯೋನ ಮಾಡಿಬಿಟ್ಟಿದ್ದೇನೆ. ನನ್ನ ಲಿಂಕ್ನಲ್ಲಿದೆ, ನೋಡಿದರೆ ನಿಮಗೆ ಸಿಗುತ್ತೆ ಮಕ್ಕಳೇ. ಇನ್ನು ಕುಂಬಾರನಿಗೆ ವರ್ಷ, ಡೊಣ್ಣೆಗೆ ನಿಮಿಷ, ಇದು ಸಹ ನಿಮಗೆ 3 ಅಂಕದ ಸಂದರ್ಭ ಗಾದೆ ಮಾತಾಗಿ ಬರುತ್ತೆ.
ಒಂದು ವೇಳೆ ಬಾಯ್ ನೀನು ಮತ್ತೆ ರಿಟರ್ನ್ ಬರ್ತೀವಿ ಊರಿಗೆ. ನಾನು ಇವತ್ತು ನಾಳೆ ನಾಳೆ ಬರ್ತೀವಿ, ಇವತ್ತು
ಇನ್ನು ಪ್ರಬಂಧ ಬರೆಯಿರಿ.
ನಾಳೆ ಬರ್ತೀನಿ.
ಪ್ರಬಂಧದ ಒಂದು ವಿವರಣೆಯೂ ಸಹ ನಾನು ನಿಮಗೆ ಆಲ್ರೆಡಿ ಒಂದು ವಿಡಿಯೋನ ಮಾಡಿ ಬಿಟ್ಟಿದ್ದೇನೆ.
ಬಂದು ಬರ್ತೇನೆ, ಸಹಿ ಮಾಡಿ
ಅದನ್ನು ಲಿಂಕನ್ನು ಓಪನ್ ಮಾಡಿಕೊಂಡ್ರೆ ನಿಮಗೆ ಸಿಗುತ್ತೆ ಮಕ್ಕಳೇ.
ಗಣಪತಿ ಕೊಟ್ಟಿದ್ದೀನಿ, LIC Ganapati. ಅವ್ನು ಕೇಳಿ ಕೊಡ್ತೀನಿ.
ಹಾಂ ಸರ್.
ಯಾಕಂದ್ರೆ ಫೋನ್ ಮಾಡು.
ಹಾಂ ಸರ್.
ನನ್ನ ನಂಬರ್ ಯಾಕೆ ಗೊತ್ತಿಲ್ಲ?
ಲತಾ ಲತಾ ಪಾಟೀಲ್ ದ್ಯಾಮವ್ವ.
ಯಾವ? ಹ್ಞೂ, ನನ್ನ ನಂಬರ್ ಚೇಂಜ್ ಐತೆ.
ಹಾಂ, ನಮ್ಮ ಮನೇಲಿ ಒಬ್ರು ಐತೆ ಸರ್, ಅದ್ರೊಳಗೆ ಇದ್ದಿಲ್ಲ.
ಇನ್ನು ಎರಡನೇ ಪ್ರಬಂಧ, ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ.
ಫೋನ್ ಮಾಡ. ಸರ್ ಸಹಿ ಮಾಡ್ಸ್ಯ.
ಹಾಂ ಸರ್.
ಸಹಿ ಮಾಡ್ಸ್ಯಂದ BO ಹೋಗ, ಅಲ್ಲಿ ಮ್ಯಾನೇಜರ್ ಇರ್ತಾರೆ ಮೂರನೇ ಅಂತಸ್ತ, ಅಲ್ಲಿ ಸಹಿ ಮಾಡ್ಕೊಡ್ತಾರೆ.
ಹಾಂ ಸರ್. ಹಾಂ ಸರ್. ಹಾಂ.
ಮಾಡ್ಸಿದ್ ಮಾತ್ರ ಇದದು.
ಹಾಂ ಸರ್. ಹಾಂ.
ಅದು ಮುಂದೆ ಜೆರಾಕ್ಸ್ ಮಾಡಿ ಅದು ಮನ್ಯಾಗ ಇಟ್ಟಿರು ಹಂಗ.
ಹಾಂ ಸರ್.
ನಾಳೆ ಎಲ್ಲ ಹೋದಾಗ ಬೇಕಂತಂದ್ರೆ ಮತ್ತೆ.
ಇನ್ನು ಮೂರನೆಯ ಒಂದು ಪ್ರಬಂಧ ರಾಷ್ಟ್ರೀಯ ಭಾವೈಕ್ಯ.
ಶಿವನೇ ಶಂಭುಲಿಂಗ.
ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಕನ್ನಡ ಸಂಧಿಗಳನ್ನು ಹೆಸರಿಸಿ ಎರಡೆರಡು ಉದಾಹರಣೆಗಳನ್ನು ಬರೆಯಿರಿ. ಇಲ್ಲಿ ಆಲ್ರೆಡಿ ರೆಡಿ ಇದೆ, ನೋಡಿಕೊಂಡು ನೀವು ನೋಟ್ಸ್ಗೆ ಹಚ್ಚಿಟ್ಕೊಂಡು ಒಂದ್ಸರಿ ಓದ್ತಾ ಹೋದರೆ ನಿಮಗೆ ಮುಂದೆ ಅನುಕೂಲ ಆಗುತ್ತೆ. ಇಲ್ಲಿಗೆ ಈ ವ್ಯಾಘ್ರಗೀತೆ ಎನ್ನುವಂಥ ಪಾಠದ ಪ್ರಶ್ನೋತ್ತರಗಳು ಈಗ ಮುಕ್ತಾಯವಾದ ಮಕ್ಕಳೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.